ನಮಸ್ತೆ ನಾನು ಹೆಂಗೊಬ್ಬನೇ ಮಾತಾಡೋದು ಗೊತ್ತಿಲ್ಲ ನಾನು ತುಂಬಾ ಇಷ್ಟ ಜಡೇಶ್ ಅಂದ್ರೆ ನನಗೆ ತುಂಬಾ ರೀಸೆಂಟ್ ಆಗಿ ಪರಿಚಯ ಆಗಿರೋದು ತರುಣನ ಮುಖಾಂತರ ದಯವಿಟ್ಟು ಹೇಳಿಕೆ ನಾವು ನಾಕಕ್ಷರ ಬರೆಯೋದೇ ಅವರು ನಿರ್ದೇಶಕರು ಮತ್ತೆ ಒಂದು ದೋಸ್ತಿ ಎಲ್ಲಿರುತ್ತೆ ನಾಯಕ ನಟರ ಜೊತೆ ಅವ್ರ ದೋಸ್ತಿಗೇನೆ ನಮಗೆ ಅಕ್ಷರಗಳು ಹುಟ್ಟೋದು ಇವನ್ ಯಾಕೆ ವೇದಿಕೆ ಅಂದ್ರೆ ನಾನು ಮತ್ತೆ ವಿಜಿ ಸೇರಿ ಈತ ನಾನು ಗುಡಿಕ್ ಹೋದಾರೆ ಅಂತ ಕರಿತೀನಿ ಅಷ್ಟು ಒಳ್ಳೆಯ ಒಂದು ಚೂರು ಒಳಗಡೆ ಕಲ್ಮಶ ನಾನು ವಿಜಿ ನಾನಂತೂ ಪಕ್ಕ ಲೋಫರ್ ಕೆಲವೊಂದು ವಿಷಯಗಳಲ್ಲಿ ವಿಜಿ ನಮ್ಮ ಅಪ್ಪ ಇದ್ದಂಗೆ ನಾನು ಅವನ ಕರೆಯದೆ ನಮ್ಮ ಅಪ್ಪ ಅದು ಆ ರೇಂಜಿನ ಒಂದು ದೋಸ್ತಿ ಏನೇನೋ ನೋಡಿ ಬೆಳ್ದವ್ರು ಜಡೇಶ ನಮ್ಮಿಬ್ರು ಕೂರಿಸ್ಕೊಂಡು ಒಂದು ಸಿಚುವೇಶನ್ನು ಹೇಳ್ದ ಹಿಂಗೆ ತುಂಬ ಮೆಲಡಿಯಸ್ ಆಗಿತ್ತು ಅದು ಟ್ಯೂನು ಮತ್ತು ರಚಿತಾ ರಾಮ ಅವರು ಯೂ ಪೇರೋರು ಈ ಇಂಪಾರ್ಟೆಂಟ್ ಸಾಂಗು ನಾನು ಇವನ್ನ ತಗೇಲಿ ಮೋಸ್ಟ್ಲಿ ಮರಾಗಿಡಿದ ಕೆಳಗಡೆ ವಿಜಯನ್ಕಾಯಿ ಹಿಂಗೆಲ್ಲ ಮಾಡಿಕೊಂಡು ರಚಿತಾರಾಮ್ ಅವರೆಲ್ಲ ಸ್ಲೋ ಮೋಷನಲ್ಲಿ ಓಡ್ಕೊಂಡು ಬರೋ ಶಾರ್ಟ್ಸ್ ಏನೋ ತೆಗಿತಾನೆ ಅವನು ಹಾಡಿಕೊಂಡು ಏನು ಬೇಕು ಅಂತ ಕೇಳಿದೆ ತುಂಬ ಮೆಲಡಿಸ ಅಪ್ಪುಟ್ಟವಾಗಿರಲಿ ಅಂತ ನಾನು ವಿಜಯ್ ಅಪ್ಪಟೊಳಗೆ ಒಂದು ಒಂದ್ಸಂದ್ ಐದು ನಿಮಿಷ ಕೊಡೋದಿ ನಾನು ವಿಜಿ ಈ ನಮ್ದೆಲ್ಲ ಈ ಗಂಡು ಮುತ್ತ ಇದ್ರ ಗೋಳ್ನ ಒಂದು ಯಾಕೆ ಹೇಳಿದ ಸಾಂಗ ನಿಡಬಾರದು ವಿಜಯ್ ಅಂದೆ ಏನ್ ಸರ್ ಅಲ್ಲ ಗೊತ್ತು ಮಕ್ಕಳು ಆಗಿದಳೆ ನಮಗೂ ಗೊತ್ತು ಒಂದನೇ ಮಗು ಆದ ನಂತರದ್ದು ಒಂದು ಸಂದರ್ಭ ಇರ್ತದಲ್ಲ ನಾನು ಏಯ್ಟೀಸ್ ನೈನ್ಟೀಸ್ ಅಲ್ಲಿ ದೂರದರ್ಶನ ಬಂದಾಗ ಜನನ ನಿಯಂತ್ರಣದ ಎರಡು ನೋಡಿದ್ದೆ ಒಂದು ಮಗು ಮಲಗಿದ ನಂತರನೇ ಹೆಂಡತಿ ಕರ್ಕೊಂಡು ಹೋಗಿ ಬಾಗ್ಲಾಕೊಡೋದು ಸರ್ಕಾರನೇ ಅವತ್ತಿನ ಕಾಲಕ್ಕೆ ಆಡ್ ತಿಳಿದಿತ್ತು ಈ ಒಂದು ಹಾಟ್ ಸಮಾಚಾರನ ನಾವು ಸಾಂಗ್ ಬಿಟ್ಟರೆ ಒಂದು ರೇಂಜಿಗೆ ಬರ್ಕತ್ತಾಗ್ತಿವಿ ಕಣಾಲಿಜಿ ಅಂತ ಹೇಳಿದಾಗ ನೀವು ಜಡೇಶ್ ಮುಗುಲ್ ನೋಡ್ಬಿಟ್ಟ ನನಗೆ ಅದು ಬ್ಯಾಡ ಅನ್ನೋ ತರ ಇತ್ತು ಕೊನೆಗೆ ಒಂದೆರಡು ಸಾಲ ಬರೀತಿದ್ದಂಗೆ ಒಪ್ಕೊಂಡ ಇಂತ ಹಾಡುಗಳು ಮತ್ತೆ ಒಂದು ಜಾನತದ ಕಿವಿ ಒಳಗಡೆ ಹೋಗಿ ಪಕ್ಕ ಮನಸ್ಸಿಗೆ ಇಳಿದು ಬಿಡುತ್ತೆ ದೇಹಕ್ಕೆ ಇಳಿದು ಬಿಡುತ್ತೆ ಆಡನ್ನ ಬರೆಸಿಡುವ ನಿರ್ದೇಶಕನಿಗೆ ಮೊದಲನೇ ಧನ್ಯವಾದ ನನಗೆ ಯಾಕಂದ್ರೆ ಈ ಸಿಚುವೇಶನ್ ಮಾಡಿದಾಗ ನಮಗೇನೋ ಒಂದು ನಾಲ್ಕು ಅಕ್ಷರ ಹುಟ್ಟುದು ಇನ್ನು ಬಿಟ್ಟರೆ ಗಣೇಶ್ ನಾನು ವಿಧಿ ತುಂಬಾ ಲೇಖಿಸ್ತಾ ಇದ್ದೀನಿ ನೋಡೋ ನೀನು ನಿಮ್ಮ ಅಪ್ಪಂಗೆ ತುಂಬ ಕಾಟ ಕೊಟ್ಟಿರ್ತೀಯ ರಾತ್ರಿ ಮಲಗೋದಕ್ಕೆ ಇಲ್ಲಿ ಹಾಡಲ್ಲಿ ಆಗೋ ಥರನೆ ಅಂತ ಹೇಳಿದ್ದಕ್ಕೆ ಇಲ್ಲ ಸರ್ ನಂಗೆ ತಂಗಿ ಇದ್ದಾಳೆ ಅಂತ ಮೂನನ್ನು ಮಲಗಿಸ್ ಮೇಲೆ ಏನೇನಾಗಿರುತ್ತೋ ಪಾಪ ಅಮಾಯಕ ಅಂತ ಅಲ್ಲೂ ಪ್ರೂವ್ ಮಾಡ್ಬಿಟ್ಟ ಲೇಡೀಸ್ ಮಾತಾಡ್ದ ಮಾತಾಡ್ತಾ ನಾನು ಬಿಜಿ ಕಾರ್ಯಾಲಿ ಆಯ್ತ ಬಿಜಿ ನೀನು ಸರಿ ನಿಮ್ಮ ಅಪ್ಪನ ಎಬ್ಬಸ್ಬುಟ್ಟು ನೀನು ನನ್ಗೊಂದು ತಮ್ಮ ತಂಗಿ ಅನ್ನೋ ಮಗ ನೀನು ಅಂತ ಅವನ್ ನನಗ್ ವಾಪಸ್ಸು ರೇಗಾಯ್ತು ಎಲ್ಲಾರ್ದು ಮಾತಾಡ್ತೀರ ನಿಮ್ ಕತೆ ಇಲ್ಲ ರೇ ನಮ್ಮಅಪ್ಪನ್ ಕೇಳಬೇಡ ಕೊಡೋ ನಾನು ಒಂಬತ್ತನೇ ಮಗು ನಮ್ಮಅಪ್ಪನ ವಿಷಯ ಹೇಳಿದ್ರೆ ನಿಮ್ಮಅಪ್ಪ ಬ್ಯಾರ ಏನ್ ಮಾಡ್ತಿದ್ರು ಅಂತ ಕೇಳ್ತಾರ ಜನ ಅದಾದ್ಮೇಲೆ ನಾನೇನಾರು ಹಂಗೆ ಎಬ್ಸಿ ನಮ್ಮ ಅಪ್ಪನ ಕೇಳಿದ್ರೆ ನಮ್ಗೆ ಒಂದು ಅಮ್ಮನ ತಂಗಿನೂ ಬೇಕು ಅಂತ ನಮ್ಮಮ್ಮನೇ ಕಪಾಳ ಅವರು ಹಂಗಾಗಿ ಹೋಗಿ ಅಂಥದ್ದೇನೂ ಇಲ್ಲ ಒಂದು ದಾಂಪತ್ಯದಲ್ಲಿ ತುಂಬ ಮಜವಾಗಿರದೆ ಮಕ್ಕಳು ಪಾಲು ಅವು ಮಕ್ಕಳಾಗಿದ್ದು ಬೆಳೆದು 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 ಕಳ್ಳನ ಮಕ್ಕಳಾಗಿ ಅವಕ್ಕೂ ಮದುವೆ ಆಗಿ ಹೊರ ತಂದೆ ತಾಯಿ ಅಂದ್ರೆ ಏನೋ ಅನ್ನೋದು ಹೋಗು ಗೊತ್ತಿರಲ್ಲ ಈ ಪ್ರೀತಿನೇ ನಮ್ಮ ದೇಶದ ಈ ರೀತಿಯ ಪಾಪ್ಯುಲಾರಿಟಿಗೆ ಕಾರಣ ಅಂತ ಹೇಳ್ತಾ ಈ ಹಾಡನ್ನು ಬರೆಸಿದಂಥ ಮಹನೀಯ ಜನರೇಷನ್ಗೆ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಹಾಗೆ ನೀವು ಎಲ್ಲರೂ ಇಲ್ಲಿ ಸುಮಾರು ಜನ ದಂಪತಿಗಳಿದ್ರೆ ತರುಣನ ಪಾಪ ಹಾಡು ಬಿಡುಗಡೆ ಮಾಡಿದ್ದೇನೆ ಮುಂದಿನ ಚಳಿಗಾಲಕ್ಕೆ ಗೊತ್ತಾಗುತ್ತೆ ಕಣ ನಿಮಗೆ ಸೋನಲ್ಲರೇ ನಿಮಗೂ ಶುಭ ಹಾಡು ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ತಂಡದ ಸುಮಾರು ಜನ ಸದಸ್ಯರಿದ್ದರೆ ಎಲ್ಲರನ್ನು ಈ ಲೈಟ್ ಕಣ್ಣಿಗೆ ಹೊಡಿತು ನನಗೆ ನೋಡೋಕ್ಕಾಗ್ತಿಲ್ಲ ಆಮಾ ಥ್ಯಾಂಕ್ ಯು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿದ ಆನಂದ ಅಡಿ ಅವರಿಗೆ ನಿರ್ಮಾಪಕರೇ ನಮಸ್ಕಾರ ಥ್ಯಾಂಕ್ ಯು ನಿಮ್ಮ ಮಗನಿಗೂ ಥ್ಯಾಂಕ್ ಯು ರಚಿತರಾಮ್ ಅವರೇ ಅದ್ಭುತವಾಗಿ ನಟಿಸಿದೀರಿ ಹಾಡು ಬಿಡುಗಡೆ ಮಾಡಿದ ಪ್ರತಿ ಜೋಡಿಗೂ ನನ್ನ ದೇವಜನ ನಮಸ್ಕಾರ ಮತ್ತು ಥ್ಯಾಂಕ್ ಯು ಈ ಹಾಡನ್ನ ಒಂದು ಕೊಟ್ಟಲ್ಲಿ ಸಿನಿಮಾಗೆ ತುಂಬ ದೊಡ್ಡ ಪ್ಲಸ್ ಆಗಿತ್ತು ಇವತ್ತು ಪ್ರಚಾರದ ಸಣ್ಣ ಸಣ್ಣ ತೊಂಟನ್ನು ನಿಲ್ಲಿಸ್ಕೊಳ್ಳೋದಕ್ಕೂ ಒಂದು ಇಡೀ ದಂಡ ದುಡ್ಡು ಸುರಿಯೋದಂತೆ ಕ್ಷಣ ಹಾಕಬೇಕು ಇಷ್ಟೊಂದು ಮಾಧ್ಯಮದವರು ಸೇರಿದಿರಿ ಒಂದು ಬ್ರಿಗಂಟ್ ಪ್ರಯತ್ನ ಲ್ಯಾಂಡ್ ನಾನು ಸಣ್ಣ ಸಣ್ಣ ತುಣುಕುಗಳನ್ನು ನೋಡಿದ್ದೀನಿ ಜಡೇಶನ್ ಬಾಯಲ್ಲಿ ಅದರ ಸಿನಾಪ್ಸಿಸ್ ಕೇಳಿದ್ದೀನಿ ಅಷ್ಟೇ ಇದೊಂದು ಮೈಲ್ ಸ್ಟೋನ್ ಸಿನಿಮಾ ಆಗಿದೆ ಅನ್ನೋದು ಒಬ್ಬ ಕನ್ನಡ ಪ್ರೇಕ್ಷಕ ಆಗಿ ನನ್ನ ತುಂಬಾ ಹೃದಯದ ಹಾರೈಕೆ ಆ ಜರ್ನಿ ಇಲ್ಲಿಂದ ಶುರು ಆಗಲಿ